ನಮಸ್ಕಾರ ರೀ ಎಲ್ಲರಿಗೂ. ಕರ್ನಾಟಕ ರಾಜ್ಯದಾಗ ವಿಧಾನಸಭಾ ಚುನಾವಣೆ ಆತು, ಕಾಂಗ್ರೆಸ್ ಬಹುಮತದಿಂದ ಬತ್ರಿ. 135 ಸೀಟು ತಂದ್ರಿ, ಮಂತ್ರಿಗಳು ಮಾಡಿರಿ, ಖಾತೆಗಳು ಸಹಿತ ಹಂಚಿರಿ, ಅವ್ರಿಗೆ ವಿಧಾನಸೌಧ ಕೊಠಡಿಗಳು ಸಹಿತ ಕೊಟ್ರಿ, ಕಾರ ಬಂಗ್ಲೆ ಗನ್ಮ್ಯಾನ ಎಲ್ಲ ಅಲಾಟ್ಮೆಂಟ್ ಮಾಡಿದ್ರಿ. ಈಗ ಸುಖಾಂತ್ಯ ಆಯ್ತು. ಈಗ 5 ಗ್ಯಾರಂಟಿ ಸಲುವಾಗಿ ಬೆನ್ನತ್ತಾರಲ್ಲ, ಅದರ ಸಲುವಾಗಿಯೂ ಈಗ ಬಹಳಷ್ಟು ಚರ್ಚೆಗಳು ಮಾಡಾಕತ್ತಾರ. ಎಲ್ಲ ಮಂತ್ರಿಗಳು ಸಹಿತ ಇವತ್ತು ಬಹಳಷ್ಟು ವಿಚಾರ ಅವಲೋಕನ ಮಾಡಿ ಸಂಬಂಧಪಟ್ಟ ಇಲಾಖೆಯವ್ರನ್ನ ಕರೆಸಿ ಕರೆಸಿ ಅದನ್ನು ಹೆಂಗೆ ಆದೇಶ ಮಾಡಬೇಕು, ಯಾವ ರೀತಿ ಜನರಿಗೆ ನಾವು ಕೊಟ್ಟಂಥ 5 ಗ್ಯಾರಂಟಿಗಳನ್ನು ಈಗ ಅದನ್ನು ಕೊಡಬೇಕು ಸಲುವಾಗಿ ಮಾತಾಡಕತ್ತಾರ. ಈಗ ಮತ್ತೊಂದು ನೋವಿನ ಸಂಗತಿ ಒಂದು ಹೇಳ್ಬೇಕ್ರಲ್ಲ, ಯಾವುದಪ್ಪ ಕಾಕ ನೋವಿನ ಸಂಗತಿ ತಂದಿ ನೋಡ್ರಿ. ಕರ್ನಾಟಕದಲ್ಲಿ ಕಾಂಗ್ರೆಸ್ಸನ್ನು ಕಟ್ಟಿ ಬೆಳೆಸಿದಂಥ ಅಪರೂಪದ ರಾಜಕಾರಣಿಗಳು ಅದಾರ. ಅವ್ರ ಬಗ್ಗೆನೂ ಭಾಳ ವಿಚಾರ ಮಾಡಬೇಕು. ಇವತ್ತೇನೋ ತಲೆ ತಲಾಂತರದಿಂದ ಆ ಕಡೆಯಿಂದ ಈ ಕಡೆಯಿಂದ ಬಂದವರು ಏನೇನೋ ರಾಜಭೋಗದಿಂದ ಮಂತ್ರಿಗಳಾದರೂ ಆ ಮಾತು ಬೇರೆ. ಆದ್ರೆ ಪಕ್ಷವನ್ನು ಸಂಘಟನೆ ಮಾಡಿದಂಥ ಆ ರತ್ನಗಳ ಬಗ್ಗೆನೂ ಹೇಳ್ಬೇಕ್ರಲ್ಲ. ಅದ್ರಾಗ ಕರ್ನಾಟಕ ರಾಜ್ಯದಿಂದ ಒಂದು ಇಬ್ಬರು ರತ್ನಗಳದಾರ ರೀ. ಅದು ವಿಧಾನ ಪರಿಷತ್ನಾಗ ಅದಾರ. ಯಾರಪ್ಪ ವಿಧಾನ ಪರಿಷತ್ನಾಗ ಅಂತ ನಿಮಗೆ ವಿಚಾರ ಮಾಡಕತ್ತಿರ್ಬೇಕಲ್ಲ ನೀವು. ಇವರು ಯಾವಾಗಲೂ ಪಕ್ಷಾಂತರ ಮಾಡಲಿಲ್ಲ, ಪಕ್ಷವನ್ನು ಸಂಘಟನೆ ಮಾಡಿದರು ಮತ್ತು ಬಹಳ ಸರಳ ಸಜ್ಜನಿಕೆಯ ರಾಜಕಾರಣಿಗಳು ಇವರಿಬ್ಬರು. ಯಾಕಂದರೆ ಇವರಿಗೆ ಒಂದು ಯಾವಾಗಲೂ ಜನ ಹೇಳ್ತಾರೆ, ಏನ್ರಿ ಕಾಕ ಇವರು ಬರೇ ಹಿಂಬಾಗಿಲಿಂದ ಪ್ರವೇಶ ಮಾಡ್ತಾರ, ಇವರು ಯಾವಾಗಲೂ ಆರಿಸಿ ಬರುವುದಿಲ್ಲ. ಆರಿಸಿ ಯಾರು ಬರ್ತಾರ್ರಿ? ಅದೊಂದು ಎಕ್ಸ್ ಪ್ರಶ್ನೆ. Man power, money power, muscle power, ದುಡ್ಡ ಸಾಕಷ್ಟು ತಾಕತ್ತಿದ್ದವ, ಒಂದು ವಾತಾವರಣ ಕ್ರಿಯೇಟ್ ಮಾಡವ, ಅವ ಹೋಗೋಗಿ ಹೋಟ ಹಾಕ್ಸವ, ಅವ ರೊಕ್ಕಿದ್ದವ ಆರಿಸಿ ಬರ್ತಾನ. ಆದ್ರೆ ಸರಳ ಸಜ್ಜನಿಕೆ ರಾಜಕಾರಣಿಗಳು ಯಾಕೆ ಆರಿಸಿ ಬರೋದಿಲ್ಲ ರೀ? ಅವ್ರಿಗೆ ಅವ್ರದ್ದೇ ಆದಂಥ ಒಂದು ಶ್ರೇಯಸ್ ಇರ್ತೈತಿ, ಒಂದು ತಾಕತ್ತು ಇರ್ತೈತಿ, ಅವ್ರದ್ದೇ ಆದಂಥ ಒಂದು ಸರಳತೆ ಇರ್ತೈತಿ. ಆ ಧೈರ್ಯದಿಂದ ಪಾಪ ಅವ್ರು ಮುನ್ನುಗ್ತಿರ್ತಾರೆ. ಅವರಿಗೆ ಅವರ ವಿಚಾರಗಳನ್ನು, ಅವರ ವಿಚಾರ ಶಕ್ತಿಗಳನ್ನು ಆಧರಿಸಿ ಅವರಿಗೆ ರಾಜ್ಯಸಭಾ ಸದಸ್ಯ, ವಿಧಾನ ಪರಿಷತ್ತಿನ ಸದಸ್ಯ ನಾಮಕರಣ ಮಾಡ್ತಾರೆ. ಮತ್ತು ಅವು ಯಾಕದಾವ್ರಿ ಮೇಲ್ಮನೆ ಮತ್ತು ಕೆಳಮನೆ? ಆ ಮೇಲ್ಮನೆದಾಗ ನಾಮಕರಣ ಮಾಡೋ ಸಲುವಾಗಿ ಅವರ ಸರಳತೆಯನ್ನು ನೋಡ್ತಾರೆ. ಅಂಥ ಕರ್ನಾಟಕದಲ್ಲಿ ಒಂದು ಇಬ್ಬರದಾರ್ರಿ, ಅವರಿಗೆ ಮಂತ್ರಿ ಸ್ಥಾನ ಕೊಡಲಿಲ್ಲ. ಕರ್ನಾಟಕ ರಾಜ್ಯದ ಇವತ್ತು ಕಾರ್ಯಕರ್ತರು, ಸಂಘಟಿತ ಕಾರ್ಯಕರ್ತರು ಬಹಳ ನೋವಿನ ಸಂಗತಿಯನ್ನು ಇದನ್ನು ಹೊರಗೆ ಹೊಮ್ಮಾಕತ್ತಾರ. ಇದು ಯಾವಾಗಿನ್ನು ಭುಗಿಲು ಹೇಳ್ತೈತಿ ಗೊತ್ತಾಗಲಿಲ್ಲ. ಮಾನ್ಯ ಸಿದ್ದರಾಮಯ್ಯವರು ಬಹಳ ಇದರ ಬಗ್ಗೆ ವಿಚಾರ ಮಾಡಬೇಕು, DK Shivakumar ಸಹಿತ ವಿಚಾರ ಮಾಡಬೇಕು. ಯಾಕಂದರೆ ಅಂಥ ಸರಳ ಸಜ್ಜನಿಕೆ ರಾಜಕಾರಣಿ ಸೇವಾದಳದಿಂದ ಅನೇಕ ಸಂಘಟನೆ ಮಾಡಿ ಮಹಿಳೆಯರನ್ನು ಕರ್ಕೊಂಡು ಹೋಗಿ ಇದೇ ಬೆಂಗಳೂರು, ದಿಲ್ಲಿ ರಾಜಧಾನಿ ಪ್ರತಿಯೊಂದು ಭಾರತ ಜೋಡೋ ಕಾರ್ಯಕ್ರಮದಲ್ಲಿ ಸೇವಾದಳದ ಕಾರ್ಯಕರ್ತರು ಬಹಳ ತಲ್ಲೀನರಾಗಿ ಸೇವಾದಳದ ಮುಖಾಂತರ ಕಾಂಗ್ರೆಸ್ ಪಕ್ಷಕ್ಕೆ ಬಿಗ್ ಟಾನಿಕ್ ಕಟ್ಟಿ ಒಂದು ದೊಡ್ಡ ಅರಮನೆ ಕಟ್ಟಿದಂಥ ಅವರೇ BK Hariprasad, ಸರಳ ಸಜ್ಜನಿಕೆ ರಾಜಕಾರಣಿ. ನೋಡ್ರಿ, ಎರಡು ಸಿಂಪಲ್ ಇರ್ತಾರೆ ಅವ್ರು. ಯಾವಾಗಲೂ ಹೋಗ್ರಿ ಅವ್ರ ಚೇಂಬರ್ಗೆ ಹೋಗ್ರಿ, ಅವ್ರನ್ನ ಭೇಟಿಯಾಗ್ರಿ. ಅಂಥ ವ್ಯಕ್ತಿನ ಸಹಿತ ಇವತ್ತು ಮಂತ್ರಿ ಸ್ಥಾನ ಕೊಡಲಿಲ್ಲ. ಆದರೆ ಅದು ಒಂದು ಅಗೌರವದ ಪ್ರಶ್ನೆ. ಯಾಕಂದರೆ ವಿಧಾನ ಪರಿಷತ್ತಿನ ಒಬ್ಬ ಸಭಾನಾಯಕ ಯಾವಾಗಿರ್ತಾನ ಅದೊಂದು ರೂಢಿ ಐತಿ, ಅವನಿಗೆ ಮಂತ್ರಿ ಸ್ಥಾನ ಕೊಡ್ಬೇಕನ್ನೋದು ಹಳೆಯ ಇತಿಹಾಸ ದಾಖಲೆಗಳನ್ನ ತೆಗೆದು ನೋಡ್ರಿ. BK Hariprasad ಯಾವಾಗಲೂ ಇದೇ ಭಾರತೀಯ ಜನತಾ ಪಕ್ಷ ಸರ್ಕಾರ ಇದ್ದಾಗ ದೈನಂದಿನವಾಗಿ ಪತ್ರಿಕಾಗೋಷ್ಠಿ ಮಾಡಿ ದೈನಂದಿನವಾಗಿ ಕ್ರಿಯೆ ಪ್ರತಿಕ್ರಿಯೆ ಕೌಂಟ್ರ್ ಹೆಂಗೆ ಕೊಡ್ತಿದ್ರು, ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳನ್ನು ತತ್ವಗಳನ್ನು ಜನತೆಗೆ ಮುಟ್ಟಿಸಿ ಇವತ್ತು ಜನಸಂಚಾರ ಮಾಡಿ ಅವರು ಇವತ್ತು ರಾಜ್ಯದಲ್ಲಿ ಸರ್ಕಾರ ಬರುವಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸ್ಯಾರ. ಅವರ ಜೊತೆ ಜೊತೆನೂ ಸಲೀಂ ಅಹ್ಮದ್ ಅದಾರ. ಅಂಥವರಿಗೆ ಸಲೀಂ ಅಹ್ಮದ್ ಮತ್ತು BK ಹರಿಪ್ರಸಾದ್ಗೆ ಮೇಲ್ಮನೆದಿಂದ ನಾಮಕರಣಗೊಂಡವರು ಅವರನ್ನು ಕೆಳಮನೆಗೆ ಇವತ್ತು ಮಂತ್ರಿ ಮಾಡಬೇಕಾಗಿತ್ತು. ಯಾಕೆ ಮಾಡಲಿಲ್ಲ? ಇದೊಂದು ಬಹಳ ಸೇವಾದಳದ ಕಾರ್ಯಕರ್ತರಲ್ಲಿ ಒಂದು ಬಹಳ ನೋವಿನ ಸಂಗತಿಯಾಗಿದೆ. ಅನೇಕ ಸೇವಾದಳ ಕಾರ್ಯಕರ್ತರು ಕೇಳಕತ್ತಾರ, ಕಾಕ BK Hariprasad ಮತ್ತು ಸಲೀಂ ಅಹ್ಮದ್ ಕೊಡಬೇಕಾಗಿತ್ತಿರಲ್ಲ ಅಂತೆ. ಕೊಡಬೇಕಾಗಿತ್ತು ಅಂತ ನಾವು ಹೇಳ್ತೀವಿ, ಆದರೆ ಕೊಡೋರು ಯಾರು? ಇದೊಂದು ಯಕ್ಷ ಪ್ರಶ್ನೆ ಅಲ್ರಿ. ಯಾವುದೇ ಒಂದು ಆರೋಪ ಪ್ರತ್ಯಾರೋಪ ಮಾಡ್ತಾರೆ, ಅವರು ನೇರವಾಗಿ ಚುನಾವಣೆ ಬಯಸೋದಿಲ್ಲ ಅಂತೇಳಿ. ನೇರವಾಗಿ ಚುನಾವಣೆ ಯಾರು ಬಯಸ್ತಾರೋ ಅದನ್ನು ಹೇಳಿದ್ದೀನಿ. ಇವರು ನಾಮಕರಣ ಯಾಕೆ ಗೊಳ್ತಾರಂದ್ರೆ ಇವರ ಒಂದು ಆತ್ಮಗೌರವದ ಪ್ರಶ್ನೆ, ಇವರು ಮಾಡಿದಂಥ ಸಿದ್ಧಾಂತ, ಇವರು ಮಾಡಿದಂಥ ಪಕ್ಷಕ್ಕಾಗಿ ದುಡಿದ ಅಪಾರವಾದ ಶ್ರೇಯಸ್ ಇವರಲ್ಲಿ ಇರ್ತೈತೆ ಅಂತೇಳಿ ತಿಳಿದು ಇವರನ್ನು ನಾಮಕರಣ ಮಾಡಿ ಮೇಲ್ಮನೆ ಮತ್ತು ಇದು ರಾಜ್ಯಸಭಾ ಸದಸ್ಯ ಮಾಡಿರ್ತಾರೆ. ಭಾರತದಾದ್ಯಂತ BK Hariprasad ಅನೇಕ ಇನ್ಚಾರ್ಜ್ಗಳನ್ನ ರಾಜ್ಯಗಳಲ್ಲಿ ಹೋದಾಗೂ ಸಹಿತ ಸರ್ಕಾರ ಎಷ್ಟೊಂದು ಅಧಿಕಾರಕ್ಕೆ ಬಂದೈತೆ, ಅದನ್ನೆಲ್ಲ ಇತಿಹಾಸ ತೆಗೆದು ನೋಡ್ಬೇಕು. ಈಗ ನಿಗಮ ಮಂಡಳಿ ಪ್ರಶ್ನೆ ಬರ್ತೈತಿ. ನಿಗಮ ಮಂಡಳಿಗೂ ಸಹಿತ ಯಾವುದೇ ಶಾಸಕನಿಗೆ ನಿಗಮ ಮಂಡಳಿ ಕೊಡಬಾರದು. ಇದು ಎಷ್ಟೋ ಕಾರ್ಯಕರ್ತರ ಒಂದು ಅಳಲು. ನೋಡ್ರಿ, ಗ್ರಾಮ ಮಟ್ಟದಾಗಲಿ, ತಾಲೂಕಾ ಮಟ್ಟದಲ್ಲಿ ಆಗಲಿ, ಜಿಲ್ಲಾ ಮಟ್ಟದಲ್ಲಿ ಆಗಲಿ, ಜಿಲ್ಲಾ ಅಧ್ಯಕ್ಷರಾಗಿ ಅನೇಕ ಚಟುವಟಿಕೆಗಳನ್ನ ಮಾಡಿ ಎಷ್ಟೋ ಮಂತ್ರಿಗಳು, ಎಷ್ಟೋ ಕಾರ್ಯಕರ್ತರು, ಎಷ್ಟೋ ಹಿರಿಯರು ಕೇಂದ್ರ ಮತ್ತು ರಾಜ್ಯದಿಂದ ಬಂದಂಥವರಿಗೆ ಇದೇ ಅಧ್ಯಕ್ಷರು ಹೋಗೋಗಿ ಹೂಗುಚ್ಛ ಕೊಟ್ಟು ಅವರನ್ನು ಸಕಲ ವ್ಯವಸ್ಥೆ ಮಾಡ್ತಿದ್ರು. ಆ ಕಾರ್ಯಕರ್ತರಿಗೆ ಇವತ್ತು ಮೀಸಲಿಡ್ಬೇಕಲ್ರಿ ನಿಗಮ ಮಂಡಳಿ. ಕರ್ನಾಟಕ ರಾಜ್ಯದಲ್ಲಿ 76 ನಿಗಮ ಮಂಡಳಿ ಇದಾವ. ಯಾವುದೇ ನಿಗಮ ಮಂಡಳಿ ಯಾವುದೇ ಶಾಸಕನ ಸಂತೃಪ್ತಿಗೊಳಿಸುವ ಸಲುವಾಗಿ ಕೊಡಬೇಡ್ರಿ. ಆ ಶಾಸಕ ಆರಿಸಿ ಬರ್ಬೇಕಾದ್ರೆ ಕಾರಣೀಭೂತ ಯಾರ? ಅಲ್ಲಿಯ ಕಾರ್ಯಕರ್ತ, ಅಲ್ಲಿಯ ಮಹಿಳೆ, ಅಲ್ಲಿಯ ಯುವಕ, ಅಲ್ಲಿಯ ಪುರುಷ, ಅಲ್ಲಿಯ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ. ಅವನ ಶ್ರಮದಿಂದ ಇವತ್ತು ಇವರು ಶಾಸಕರಾಗಿರ್ತಾರೆ. ಅವ್ರಿಗೆ ನಿಗಮ ಮಂಡಳಿ ಕೊಟ್ಟು ಅವ್ರನ್ನ ಸಂತೃಪ್ತಿ ಮಾಡೋ ಅವಶ್ಯಕತೆ ಇಲ್ಲ. ಇದೊಂದು ಹೈಕಮಾಂಡ್ಗೆ ಎಲ್ಲರೂ ಇದನ್ನು ವೈರಲ್ ಮಾಡ್ರಿ. ಇದೊಂದು ಟ್ರೋಲ್ ಆಗಬೇಕು, ದೈನಂದಿನವಾಗಿ ಎಲ್ಲರ ಗಮನ ಹರಿಸಬೇಕು. ಕಾರ್ಯಕರ್ತರಿಗೆ ಮಾತ್ರ ನಿಗಮ ಮಂಡಳಿ ಸ್ಥಾನಗಳನ್ನು ಕೊಡಬೇಕು. ಪ್ರತಿ ಮಂತ್ರಿಗಳು ಸಹಿತ ತಮ್ಮ ತಮ್ಮ ಕ್ಷೇತ್ರದಲ್ಲಿ ಯಾರು ದುಡ್ದಾರ, ಯಾರು ಹೆಚ್ಚು ಕೆಲಸ ಮಾಡ್ಯಾರ, ಪಕ್ಷಕ್ಕಾಗಿ ಶ್ರಮ ಯಾರು ಮಾಡ್ಯಾರ, ಪಕ್ಷಕ್ಕಾಗಿ ಢೋಂಗಿತನ ಯಾರು ಮಾಡ್ಯಾರ, ಪಕ್ಷಕ್ಕಾಗಿ ಹೋಟ್ ಹಾಕಿಸ್ತಾನಂತೇಳಿ ಮರೆಮಾಚಾಗಿ ವಿರೋಧ ಪಕ್ಷದವ್ರ ಜೊತೆ ಕೈ ಜೋಡಿಸಿದವರು ಸಹಿತ ಅದಾರ. ಅದನ್ನೆಲ್ಲ ಕೂಲಂಕುಷವಾಗಿ ತನಿಖೆ ಮಾಡುವಂಥ ಯಾರದಾರಂದ್ರೆ ಅಲ್ಲಿಯ ಮಂತ್ರಿ. ಆ ಮಂತ್ರಿ ಮಹಾಶಯ ಅಲ್ಲಿಯ ಕಾರ್ಯಕರ್ತರನ್ನ ಬೆಳೆಸುವ ಸಲುವಾಗಿ ನೇರವಾಗಿ ನಿಗಮ ಮಂಡಳಿಗೆ ನಾಮಕರಣಗೊಳಿಸಬೇಕು. BK Hariprasad ಮತ್ತು ಸಲೀಂ ಅಹ್ಮದನಂಥ ಕಾರ್ಯಕರ್ತರನ್ನು ಕಳ್ಕೋಬಾರ್ದು. ಇವರಿಗೆ ಒಳ್ಳೆಯ ಒಂದು ಮನ್ನಣೆ ಕೊಡಬೇಕು, ಗೌರವ ಕೊಡಬೇಕು. ರಾಜ್ಯದಲ್ಲಿ ಇವತ್ತು ಎಲ್ಲ ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು, OBC ಅವರು ಪ್ರತಿಯೊಂದು ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಬರಬೇಕಾದ್ರೆ 88% ಅವರೆಲ್ಲ ಓಟ್ ಹಾಕಿದ್ದಾರೆ. ಇದನ್ನು ಮರಿಬಾರ್ದು. ನೀವೇನಾದ್ರು ಅಧಿಕಾರದ ಮತ್ತಿನಲ್ಲಿ, ಅಧಿಕಾರದ ಒಂದು ತಾಕತ್ತಿನಲ್ಲಿ ಮಂತ್ರಿಗಳು ಏನಾದರೂ ನೀವು ಯಮಾರ್ಸ್ಲಿಕ್ಕೆ ಹೋದರೆ ಕಾರ್ಯಕರ್ತರನ್ನ, ಇದೇ ಕಾರ್ಯಕರ್ತ ನಿಮಗೆ 2028ಕ್ಕೆ ಸಿಗೋದಿಲ್ಲ.
ಉತ್ತರ ಕರ್ನಾಟಕದಾಗ ನೋಡ್ರಿ ಎಷ್ಟು ಕಾಂಗ್ರೆಸ್ ಬಂತು, ದಕ್ಷಿಣ ಕರ್ನಾಟಕದಾಗ ನೋಡ್ರಿ ಎಷ್ಟು ಕಾಂಗ್ರೆಸ್ ಬಂತು, ಅಲ್ಲಿ ಎಷ್ಟು ಮಹಿಳೆಯರು ಕೆಲಸ ಮಾಡಿದರು. ಇದೇ ಪ್ರಿಯಾಂಕಾ ಗಾಂಧಿ ಹೇಳಿದರು ಒಂದು ಸಾರಿ ಬೆಂಗಳೂರಲ್ಲಿ, ಈ ಕಾರ್ಯಕರ್ತರಿಗೆ ನಾವು ಮುಂದಿನ ಸರ್ಕಾರ ಬಂದ ಮೇಲೆ ಎಲ್ಲ ನಿಗಮ ಮಂಡಳಿ ಕೊಡ್ತೇವೆ ಅಂತೇಳಿ. ಅದನ್ನು ವಾಗ್ದಾನ ಪಾಲಿಸ್ಬೇಕಲ್ಲ. ಇದೇ DK Shivakumar ಹೇಳಿದಾರೆ, ಕಾರ್ಯಕರ್ತರೇ ನನ್ನ ಭದ್ರ ಬುನಾದಿ, ಕಾರ್ಯಕರ್ತರೇ ನಮ್ಮ ಆಸ್ತಿ, ಅವರು ನಮ್ಮ ಅಣ್ಣ ತಮ್ಮಂದಿರು ಅಂತ ನೀವು ಹೇಳಿದಿರಿ, ಸಿದ್ದರಾಮಯ್ಯ ನೀವು ಹೇಳಿದಿರಿ. ಇವತ್ತು ಕಾರ್ಯಕರ್ತರಿಗೆ ಮನೆ ಹಾಕಬೇಕು, ಕಾರ್ಯಕರ್ತರಿಗೆ ನಿಗಮ ಮಂಡಳಿ ಸ್ಥಾನ ಕೊಡಬೇಕು, ಸದಸ್ಯ ಸ್ಥಾನ ಕೊಡಬೇಕು, ಅಪಾರವಾದ ಗೌರವ ಕೊಟ್ಟರೆ ಮಾತ್ರ 28ಕ್ಕೆ ನಿಮಗೆ ಬೆನ್ನತ್ತಾರ. ಇರ್ಲಿಕ್ಕಂದ್ರೆ ಇಂಥ ಹಿರಿಯ ರಾಜಕಾರಣಿ BK ಹರಿಪ್ರಸಾದನಂತ, ಇದೇ ಸಲೀಂ ಅಹ್ಮದನಂಥ ರಾಜಕಾರಣ ನಿಮಗೆ ಸಿಗೋದಿಲ್ಲ. ಯಾವಾಗಲೂ ನೋಡ್ರಿ ವಿವಾದಾಸ್ಪದಿಲ್ಲ, ದ್ವೇಷ ರಾಜಕಾರಣ ಮಾಡೋದಿಲ್ಲ. ಯಾವಾಗಲೂ ಅವ್ರ ಬಾಯಿಂದ ಕರೆದವ್ರಿಗೆ ಎಷ್ಟು ವಿನಂತಿಯಿಂದ ಕರೆದು ಒಂದು ಆತಿಥ್ಯ ಮಾಡ್ತಾರೆ. ಅವರ ಜೊತೆಗೆ ಮತ್ತೊಬ್ಬರಿದ್ದಾರೆ ಪ್ರಕಾಶ್ ರಾಠೋಡ್. ಪ್ರಕಾಶ್ ರಾಠೋಡು ಭಾಳ ಸಂಭಾವಿತ ವ್ಯಕ್ತಿ, ಸರಳ ಸಜ್ಜನಿಕೆ ರಾಜಕಾರಣಿ. ಅವರು ಮೇಲ್ಮನೆ ನಾಮಕರಣ ಹೊಂದಿದವರು. ಯಾಕಂದರೆ ಅಷ್ಟು ಆರ್ಥಿಕ ಸ್ಥಿತಿ ಭದ್ರತೆ ಇಲ್ಲದವರು ಅಂಥ ಹುದ್ದೆಗೆ ಹೋಗುತ್ತಾರೆ. ಅವರಿಗೆ ಒಂದು ಗೌರವ ಕೊಡುವ ಸಲುವಾಗಿ ಪ್ರಕಾಶ್ ರಾಠೋಡ್ ಮತ್ತು ಸಲೀಂ ಅಹ್ಮದ್, BK Hariprasad ಇಂಥ ರಾಜಕಾರಣಿಗಳು ಕರ್ನಾಟಕ ಕಾಂಗ್ರೆಸ್ ಅಲ್ಲ, ದೇಶ ರಾಜಕಾರಣಕ್ಕೆ ಒಂದು ಭದ್ರ ಬುನಾದಿ ಮಾರ್ಗದರ್ಶಕರು. ಇಂಥ ವ್ಯಕ್ತಿಗಳನ್ನು ನೀವೇನಾದರೂ ಹಿನ್ನಡೆ ಮಾಡುವಂಥ ಪರಿಸ್ಥಿತಿ ಏನಾದರೂ ಅನುಭವಿಸಿದರೆ ಮುಂದೆ ಒಂದು ದೊಡ್ಡ ದುರಂತ ಆಗತೈತಿ. ಯಾಕೆಂದರೆ ಈ ಮೂರು ಜನ ಕರ್ನಾಟಕ ಕಾಂಗ್ರೆಸ್ಸದ ಭದ್ರಬುನಾದಿ, ಅನೇಕ ಕಾರ್ಯಕರ್ತರನ್ನು ಸೇವಾದಳ ಸಂಘಟನೆಯ ಮುಖಾಂತರ ಎತ್ತರಕ್ಕೆ ಬೆಳೆಸಿ ಅನೇಕರನ್ನು ಇವತ್ತು ಮಂತ್ರಿಗಳನ್ನು ಮಾಡಿದರು, ಶಾಸಕರನ್ನಾಗಿ ಮಾಡಿದರು. ಇವತ್ತು ಸ್ಪೀಕರ್ ಆದಂಥ UT Khader ಸಹಿತ ಸೇವಾದಳದಿಂದ ಬಂದವರು, ಅನೇಕರು ಸಹಿತ ಸೇವಾದಳದಿಂದ ಬಂದವರಿದ್ದಾರೆ. ಆ ಸೇವಾದಳದ ಶಿಸ್ತು ಏನೈತಿ UT Khader ಇವತ್ತು ವಿಚಾರ ಮಾಡಬೇಕು. UT Khader ಉನ್ನತ ಸ್ಥಾನದಲ್ಲಿದ್ದೀರಿ, ನೀವು ಸಹಿತ ಇದರಲ್ಲಿ ಮುತುವರ್ಜಿ ವಹಿಸಿ ನಿಮ್ಮದೇ ಗುರು ಆದಂಥ BK Hariprasad, Saleem ಅಹ್ಮದ್ರವನ್ನ ಯಾವ ರೀತಿ ನೀವು ಮಂತ್ರಿ ಸ್ಥಾನ ಕೊಡ್ತೀರಿ ಇನ್ನು ಕಾದ ನೋಡ್ಬೇಕಲ್ರಿ. ಕರ್ನಾಟಕದ ಒಂದು 2 ಕೋಟಿ ಕಾಂಗ್ರೆಸ್ ಕಾರ್ಯಕರ್ತರು ಭಾಳ ತವಕ ಕುತೂಹಲದಿಂದ ಕಾಯಕತ್ತಾರ. ಎಲ್ಲ ಕಾರ್ಯಕರ್ತರಿಗೆ ನಿಗಮ ಮಂಡಳಿ ಕೊಡಬೇಕು, ಮಹಿಳೆಯರಿಗೆ ಅತ್ಯುತ್ತಮ ಸ್ಥಾನಗಳನ್ನು ಕೊಡಬೇಕು, ಯಾವುದೇ ಶಾಸಕರಿಗೆ ಸ್ಥಾನಮಾನ ಕೊಡಬಾರ್ದು, ಅವರು ಶಾಸಕರಾಗಿ ಮುಂದುವರಿಬೇಕು. ಈ ಮೂರು ಜನರಿಗೆ ಮಂತ್ರಿ ಸ್ಥಾನ ತಕ್ಷಣ ಘೋಷಣೆ ಮಾಡಿದರೆ ಕರ್ನಾಟಕಕ್ಕೆ ಒಂದು ಶಕ್ತಿ ಬರ್ತೈತಿ. ಇಲ್ಲದಿದ್ದರೆ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಯಾವ ಸೇವಾದಳದ ಕಾರ್ಯಕರ್ತ ಆಗಲಿ, ಯಾವುದೇ ಕಾಂಗ್ರೆಸ್ ಕಾರ್ಯಕರ್ತ ಕೆಲಸ ಮಾಡೋಕೆ ಹಿಂದೆ ಮುಂದೆ ನೋಡ್ತಾನೆ. ಇದೊಂದು ಎಚ್ಚರಿಕೆ ಗಂಟೆ. ಸಿದ್ದರಾಮಯ್ಯ ಮತ್ತು DK Shivakumar ಯಾವ ರೀತಿ ಇದನ್ನು ನೀವು ತಕ್ಷಣ ನಿರ್ಧಾರ ತಗೋತೀರಿ ನಿಮ್ಮೇಲೆ ಬಿಟ್ಟಿದ್ದು. ಕಾಕಾ ಖಡಕ್ ಜವಾರಿ ಚಾನಲ್ ಮುಖಾಂತರ ಈ ಒಂದು ಸುದ್ದಿ ಹೇಳಾಕತ್ತಾನ. ಈ ಸುದ್ದಿ ಹೆಂಗೆ ಅನಿಸ್ತೈತಿ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಕಾರ್ಯಕರ್ತರೇ? ನೀವು ಶ್ರಮ ವಹಿಸಿದಿರಿ, ನೀವು ದುಡ್ದಿದ್ದೀರಿ, ನಿಮ್ಮ ನಾಯಕನ ಆರ್ಚುಗೋಸ್ಕರ ರಾತ್ರಿ ಹಗಲು ನೀವು ಬೆವರು ಸುರಿಸಿದಿರಿ, ಎಲ್ಲರ ಜೊತೆ ವೈಮನಸ್ಸು ಬೆಳೆಸ್ಕೊಂಡಿರಿ, ಕೇಸ್ಗಳನ್ನ ಹಾಕ್ಸ್ಕೊಂಡಿರಿ, ಎಷ್ಟೋ ನೀವು ದಂಗೆಗಳ ಜೊತೆ ಶಾಮೀಲಾಗಿ ನೀವು ಅಪರಾಧಿ ಅಲ್ಲ, ನಿರಪರಾಧಿ ಸಹಿತ ಇದ್ದಾಗ ಸಹಿತ ನಿಮ್ಮನ್ನು ಅಪರಾಧಿ ಪಟ್ಟಕ್ಕೆ ಸಲ್ಲಿಸಿದಾರ. ಇವತ್ತು ನೀವು ಸರ್ಕಾರ ತಂದಿದ್ದೀರಿ. ಆ ಸರ್ಕಾರ ತರುವಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರೇ ಶಕ್ತಿ. ಆ ಕಾರ್ಯಕರ್ತರಿಗೆ ಒಂದು ಒಳ್ಳೆಯ ಹುದ್ದೆ ನೀವು ಕೊಡೋ ಸಲುವಾಗಿ ನಿಷ್ಠಾವಂತ ಶಾಸಕರು, ಮಂತ್ರಿಗಳು ಬಹಳಷ್ಟು ಕೂಲಂಕುಷವಾಗಿ ಅವಲೋಕನ ಮಾಡಬೇಕು. ನಿಮಗೆ ಎಲ್ಲಾದರೂ ನಿಮಗೆ ನಿಗಮ ಸ್ಥಾನ ಕೊಡ್ಲಿಕ್ಕೆ ಬಂದರೆ ಅದನ್ನು ತ್ಯಾಗ ಮಾಡಿ ನಿಮ್ಮದೇ ಕ್ಷೇತ್ರದ ಒಂದು ಸಾಮಾನ್ಯ ಕಾರ್ಯಕರ್ತನ ಕೊರಳಿಗೆ ಹಾಕ್ರಿ. ಆವಾಗ ನಿಜವಾದ ಕಾಂಗ್ರೆಸ್ಸದ ಶಕ್ತಿ ಗೊತ್ತಾಗ್ತೈತಿ. ಇಲ್ದಿದ್ರೆ ಮುಂಬರುವ ಲೋಕಸಭಾದಲ್ಲಿ ಇದೊಂದು ಹಿನ್ನಡೆ ಆಗ್ತೈತಿ. ವಿಚಾರ ಮಾಡ್ತೀರಿ, ಅನಿಸಿಕೆಗಳನ್ನು ತಿಳಿಸ್ರಿ, ರಾಜ್ಯಾದ್ಯಂತ ಎಲ್ಲರಿಗೂ ತಿಳಿಸ್ರಿ ಇದನ್ನು. ನಮ್ಮ ನಾಯಕರು ಎಂಥವ್ರಿಗೆ ಮಂತ್ರಿ ಸ್ಥಾನ ಕೊಡಲಿಲ್ಲ ಅನ್ನೋ ನೋವು ನಿಮ್ಮಲ್ಲಿ ಕಾಡಾಕತೈತಿ. ಆ ನೋವಿಗೆ ಒಂದು ಚಿಕಿತ್ಸೆ ಕೊಡೋ ಸಲುವಾಗಿ ಈ ಸುದ್ದಿ ಹೇಳೇನಿ. ಕಡಕ ಜವಾರಿ ಕಾಕ ಮತ್ತೊಂದು ಸುದ್ದಿ ಹೋಗಿ ಬರ್ತಾನೆ. ನಂಬರ್ 1 ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಬೇರೆ ಕಡಕ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.